ಪ್ರಾರಂಭದಲ್ಲಿಯೇ ಗಿಫ್ಟ್ ಮುಖಾಂತರ ಗೊಂದಲಕ್ಕೆ ಕಾರಣವಾಗಿದ್ದ ವಿಶಾಲ್ ಮಾರ್ಟ್ ಇನ್ನು ಮುಂದೆ ಹೋಗಿ ಮಾರ್ಟ್ನ ಮಹಿಳಾ ಸಿಬ್ಬಂದಿಯನ್ನು ಶೋಷಣೆ ಮಾಡಿರುವ ಪ್ರಕರಣ ಎದುರಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚನ್ನಪಟ್ಟಣ ನಗರದಲ್ಲಿ ತಿಂಗಳ ಹಿಂದೆ ಪ್ರಾರಂಭವಾದ ವಿಶಾಲ್ ಮಾರ್ಟ್ನಲ್ಲಿ ಈ ಒಂದು ಘಟನೆ ನಡೆದಿದೆ ಎಂದು ಹೇಳಲಾಗಿದೆ. ಜಿಲ್ಲೆಯ ಜನರ ನಾಡಿಮಿಡಿತ sangramatv ಗೆ ಲಭ್ಯವಾಗಿರುವ ಮಾಹಿತಿಯಂತೆ ಮಾರ್ಟ್ನಲ್ಲಿ ಕಾರ್ಯನಿರ್ವಹಿಸುವ ನಗರದ ನಿವಾಸಿಯಾದ ಮಹಿಳಾ ಸಿಬ್ಬಂದಿಯೊಬ್ಬರನ್ನು ಮಾರ್ಟ್ನ ಸಿಬ್ಬಂದಿ ಮುಖ್ಯಸ್ಥ ಸರಿರಾತ್ರಿ 11 ಆದರೂ ಆಕೆಯನ್ನು ಮನೆಗೆ ಹೋಗಲು ಬಿಡದೆ ಕೆಲಸವಿದೆ ಎಂದು ಮಾರ್ಟ್ನಲ್ಲಿಯೇ ಇರಿಸಿಕೊಂಡಿದ್ದನೆಂದು ಆರೋಪಿಸಲಾಗಿದೆ. ಮಹಿಳಾ ಸಿಬ್ಬಂದಿಯ ಪೋಷಕರು ಆಕೆಯ ಮೊಬೈಲ್ಗೆ ಫೋನ್ ಮಾಡಿದರೂ ಪ್ರಯೋಜನವಿಲ್ಲ. ಕಾರಣ ಮಾರ್ಟ್ನಲ್ಲಿ ಸಿಬ್ಬಂದಿ ಮೊಬೈಲ್ಗಳ ಬಳಕೆ ಮಾಡುವಂತಿಲ್ಲ. ಆದ್ದರಿಂದ ಮೊಬೈಲ್ ಕೂಡ ಆತನ ಬಳಿ ಭದ್ರವಾಗಿತ್ತು ಎಂದು ಹೇಳಲಾಗಿದೆ. ತಮ್ಮ ಮಗಳು ಮನೆಗೆ ಬಾರದಿರುವುದನ್ನು ಗಮನಿಸಿದ ಪೋಷಕರು ವಿಶಾಲ್ ಮಾರ್ಟ್ ಬಳಿ ಬಂದು ಅಲ್ಲಿನ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಷ್ಟೊತ್ತಿಗಾಗಲೇ ಈ ಮಾಹಿತಿ ಪಡೆದ ಯುವಕರ ದಂಡು ವಿಶಾಲ್ ಮಾರ್ಟ್ ಬಳಿ ಹೋಗಿ ಗಲಾಟೆ ಕೂಡ ನಡೆಸಿದ್ದಾರೆ. ಬಾಗಿಲು ತೆರೆದ ಸಂದರ್ಭದಲ್ಲಿ ಮಹಿಳಾ ಸಿಬ್ಬಂದಿಯನ್ನು ರಕ್ಷಣೆ ಮಾಡಿದ್ದಾರೆ. ಆದರೆ ಶೋಷಣೆ ಮಾಡಿದ ಆತ ಮಾರ್ಟ್ನಲ್ಲಿಯೇ ಅವಿತುಕುಳಿತನೆಂದು ಯುವಕರು ತಿಳಿಸಿದ್ದಾರೆ. ಪ್ರಕರಣದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಂತೆ ಸ್ಥಳಕ್ಕೆ ಬಂದ ಪೊಲೀಸರು ಅಡಗಿಕೊಂಡಿದ್ದ ಆತನನ್ನು ವಶಕ್ಕೆ ಪಡೆದಿರಲಾಗಿದೆ. ಶೋಷಣೆಗೊಳಗಾದ ಮಹಿಳಾ ಸಿಬ್ಬಂದಿ ಇದೇ ರೀತಿ ಹಿಂದೆ ರಾಮನಗರ ವಿಶಾಲ್ ಮಾರ್ಟ್ನಲ್ಲಿಯೂ ಈತನೇ ಅನವಶ್ಯಕವಾಗಿ ಕಿರುಕುಳ ನೀಡುತ್ತಿದ್ದನೆಂದು ಕೂಡ ಆರೋಪಿಸಲಾಗಿದೆ. ಭಾನುವಾರ ಸರಿರಾತ್ರಿಯಲ್ಲೇ ಗಲಾಟೆಯಲ್ಲೇ ಪ್ರಾರಂಭವಾದ ಪ್ರಕರಣ ಸೋಮವಾರ ಸಂಜೆ ಹೊತ್ತಿಗೆ ನಗರ police ಠಾಣೆಯಲ್ಲಿ ನಾಟಕೀಯವಾಗಿ ಮುಕ್ತಾಯವಾಯಿತು ಎಂದು ಕೆಲ ಯುವಕರು ಮಾಹಿತಿ ನೀಡಿದ್ದಾರೆ.